ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇಂದು ನಂಜನಗೂಡಿನ ಎ ಪಿ ಎಂ ಸಿ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬೆಂಗಳೂರಿನಲ್ಲಿ ಇಪ್ಪತ್ತೊಂಬತ್ತು ಒಂದು ಇಪ್ಪತ್ತೈದನೇ ಬುಧವಾರ ರಿಸರ್ವ್ ಬ್ಯಾಂಕ್ ಎದುರು, ನೃಪತುಂಗ ರಸ್ತೆ, ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯ ಜನ ಹೊರಡಬೇಕು ಅಂತ ತಿಳಿಸೋದಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು ಗೋಷ್ಠಿಗೆ ತಾಲೂಕು ಅಧ್ಯಕ್ಷರಾದ ಸಿರ್ಮಳ್ಳಿ ಸಿದ್ದಪ್ಪನವ್ರು ಬಂದಿದ್ದಾರೆ, ಜಿಲ್ಲಾ ಉಪಾಧ್ಯಕ್ಷರಾದ ಎಸ್ ಅಂಕಪ್ಪ ಅವರು ಬಂದಿದ್ದಾರೆ, ಬಸಪ್ಪ ಅವರಿದ್ದಾರೆ, ರಾಜೇಂದ್ರ ಅವರಿದ್ದಾರೆ, ಮುಳ್ಳೂರು ನಾಗರಾಜ್ ಇದ್ದಾರೆ, ಗಣಪತಿ ಮಹಾದೇವ್ ಅವರಿದ್ದಾರೆ, ಉಪಾಧ್ಯಕ್ಷರು ನಂಜನಗೂಡು ತಾಲೂಕು ಮಹೇಶ್ ಇದ್ದಾರೆ, ದೇಬೂರು ಮುತ್ತುರಾಜ್ ಅವರು ಬಂದಿದ್ದಾರೆ. ನಾವೆಲ್ಲರೂ ಇವತ್ತು ಇವತ್ತು ಇಲ್ಲಿ ಸೇರಿದ್ದೀವಿ. ಕಾರಣ ಇಷ್ಟೇ, ರಿಸರ್ವ್ ಬ್ಯಾಂಕ್ ಎದುರು ಏನು ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ವಿ, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಬೇಕು. ನಮ್ಮನ್ನು ಆಳ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರಿಗೆ ಸರಿಯಾದ ರೀತಿಯಲ್ಲಿ ಸಾಲ ಕೊಡದೆ ಏನೋ ನಬಾರ್ಡು ಬ್ಯಾಂಕ್ಗಳಿಗೆ ಸಾಲ ಕೊಡ್ತಿತ್ತು, ಸೊಸೈಟಿಗಳಿಗೆ ಮುಖ್ಯವಾಗಿ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಹಣವನ್ನು ನೀಡ್ತಾ ಇತ್ತು. ಈ ಹಣದಿಂದ ರೈತರಿಗೆ ಸಾಲದ ರೂಪದಲ್ಲಿ ನೆರವಾಗ್ತಾ ಇತ್ತು. ಏನು ಬಡ್ಡಿ ಬಡ್ಡಿ ರಹಿತವಾಗಿ ಸಾಲ ಕೊಡ್ತಿದ್ರು. ಈಗ ಉದಾಹರಣೆಗೆ ನೂರು ಪರ್ಸೆಂಟ್ ಹಣ ಬಿಡುಗಡೆ ಆಗ್ತಾಯಿತ್ತು ಹಿಂದೆ ಎಲ್ಲ, ಈಗ ಅದು ನಲವತ್ತೆಂಟು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ದಾರೆ. ಇನ್ನು ಐವತ್ತೆರಡು ಪರ್ಸೆಂಟು ಕೋತ ಹೊಡಿತಾ ಇದೆ. ಮೊದಲು ಬರ್ತಕ್ಕಂಥ ಹಣನೇ ಸಾಲ್ತಾ ಇರಲಿಲ್ಲ, ಈಗೇನು ಐವತ್ತೆರಡು ಪರ್ಸೆಂಟ್ ಕಡಿಮೆ ಆಗಿದೆ. ಅದರಿಂದ ರೈತರಿಗೆ ಸಾಲ ಸಿಗಲ್ಲ. ಸಾಲ ಸಿಗದೇ ಇರೋ ಕಾರಣಕ್ಕೆ ಅವರು ನೇರವಾಗಿ ಮೈಕ್ರೋ ಫೈನಾನ್ಸ್ಗಳಿಗೆ ಹೋಗ್ತಾರೆ. ಮೈಕ್ರೋ ಫೈನಾನ್ಸ್ ಹೋಗಿ ಅವ್ರು ಹೇಳಿದಷ್ಟು ಬಡ್ಡಿ ಕೊಟ್ಟು ಸಾಲ ತಗೋತಾರೆ. ಸಾಲ ತಗೊಂಡಾಗ ಒಂದು ಸಾಲ ತೀರ್ಸೋಕ್ಕೆ ಇನ್ನೊಂದು ಸಾಲ, ಇವೆರಡು ಸಾಲಕ್ಕೆ ಬಡ್ಡಿ ಕಟ್ಟೋಕ್ಕೆ ಮೂರನೇ ಸಾಲ, ಈಗ ಹೇಳಿ ನಾಲ್ಕು ಐದು ಆರು ಈ ರೀತಿ ಸಾಲಗಳನ್ನು ಮಾಡಿ ಸಾಲಗಳನ್ನು ತೀರಿಸಲಾಗದೆ ಕೆಲವರು ಆತ್ಮಹತ್ಯೆಗೆ ಹೋಗ್ತಾ ಇದ್ದಾರೆ, ಕೆಲವರು ಊರು ಬಿಟ್ಟು ಹೋಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ರೈತರಿಗೆ ನೆರವಾಗಬೇಕು. ಮೈಕ್ರೋ ಫೈನಾನ್ಸ್ ಹಾವಳಿ ತಪ್ಪಬೇಕು ಅಂತಂದರೆ ಸರ್ಕಾರಗಳೇ ಹೆಚ್ಚು ಸಾಲ ಕೊಡಬೇಕು. ಆ ನಿಟ್ಟಿನಲ್ಲಿ ಎರಡೂ ಸರ್ಕಾರಗಳನ್ನು ನಾವು ಕೇಳೋದಕ್ಕೆ ಮತ್ತು ಪ್ರತಿಭಟಿಸೋದಕ್ಕೆ ಬೆಂಗಳೂರಲ್ಲಿ ನೃಪತುಂಗ ರಸ್ತೆಯ ರಿಸರ್ವ್ ಬ್ಯಾಂಕ್ ಮುಂಭಾಗ ದೊಡ್ಡ ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಕಾರಣ ಎಲ್ಲರಿಗೂ ಹೇಳ್ದಾಗೆ ಗೊತ್ತಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ಹೋರಾಟದ ಮುಖಾಂತರ ಎರಡೂ ಸರ್ಕಾರಗಳಿಗೂ ಎಚ್ಚರಿಕೆ ಕೊಡಬೇಕು. ನಮ್ಮನ್ನು ಆಳ್ತಕ್ಕಂಥ ಸರ್ಕಾರ ಯಾವ ರೀತಿ ಆಡಳಿತ ನಡೆಸ್ತವೆ ಅಂತಂದರೆ, ಈಗಿರ್ತಕ್ಕಂಥ ಗೌರ್ಮೆಂಟ್ ಮೇಲೆ ಅರವತ್ತು ಪರ್ಸೆಂಟ್ ಅಂಥೇಳಿ ಬಿ ಜೆ ಪಿ ಆಪಾದನೆ ಮಾಡ್ತದೆ. ಅದಕ್ಕೆ ಕಾಂಗ್ರೆಸ್ ಹೇಳ್ತದೆ, ನೀವು ನಲ್ವತ್ತು ಪರ್ಸೆಂಟ್ ಹಗರಣ ಮಾಡಿಲ್ವಾ ಅಂತ ಇವ್ರು ಹೇಳ್ತಾರೆ. ಇನ್ನೂ ಕೆಲವು ಕಡೆ ನೂರು ಪರ್ಸೆಂಟ್ ಆಗಿದೆ ಅಂತ ಇವರು ಅವರನ್ನು ಹೇಳ್ತಾರೆ, ಅವರು ಇವರನ್ನು ಹೇಳ್ತಾರೆ. ಈಗ ನಾವು ಮಾಡಿದ್ದೀವಿ ಅಂತ ಅಲ್ಲಿ ಒಪ್ಕೊಂಡಂಗೆ ಆಯಿತು, ಯಾರೂ ಸಾಚ ಅಲ್ಲ. ಆದ್ದರಿಂದ ಈ ಸರ್ಕಾರಗಳು ಬದಲಾಗಬೇಕು, ಸರ್ಕಾರ ನೀತಿ ನಿಯಮಗಳು ಬದಲಾಗಬೇಕು, ಜನರಿಗೆ ಅಂದ್ಕೊಂಡಂಥ ಭರವಸೆಗಳನ್ನು ಈಡೇರಿಸಬೇಕು. ಈಗ ಹೇಳ್ತಾರೆ ಗೃಹಲಕ್ಷ್ಮಿ ಯೋಜನೆ ಇಷ್ಟು ಕೆ ಜಿ ಅಕ್ಕಿ ಫ್ರೀ ಅಂತ ಹೇಳ್ತಾರೆ. ಮೊನ್ನೆ ರಾಂಪುರದಲ್ಲಿ ಒಬ್ಬ ಮಹಿಳೆ ಹೇಳ್ತಾರೆ, ನನಗೆ ಎರಡೆರಡು ಸಾವಿರ ಗೃಹಲಕ್ಷ್ಮಿ ಯೋಜನೆ ಬಂತು, ಅದರಲ್ಲಿ ನಾನು ಶೌಚಾಲಯ ನಿರ್ಮಾಣ ಮಾಡ್ಕೊಂಡಿದ್ದೀನಿ ಅಂತ. ಹೆಂಗೆ ಮಾಡಿದ್ರು ಅವರು ಎರಡು ಸಾವಿರ ಎರಡು ಸಾವಿರ ಅವರು ಖರ್ಚು ಮಾಡೋಕ್ಕೆ ದಾರಿನೇ ಇರಲಿಲ್ವ? ನಮ್ಗೆ ಎಷ್ಟು ದುಡ್ಡು ಬಂದರೂ ನಮ್ಮ ದಿನನಿತ್ಯ ತಾಪತ್ರಯಗಳಿಗೆ ಸಾಲಲ್ಲ. ಆ ಮಹಿಳೆನ ನಾವು ಇವತ್ತು ಅಭಿನಂದಿಸಬೇಕು. ಅವರು ಯಾವ ರೀತಿ ಯೋಜನೆ ಹಾಕೊಂಡಿದ್ರು ಅನ್ನೋದನ್ನು ಬೇರೆ ಮಹಿಳೆಯರಿಗೂ ತಿಳಿಸ್ಬೇಕು, ಬೇರೆ ಕುಟುಂಬಗಳಿಗೂ ಅವರು ತಿಳಿಸ್ಬೇಕು. ಹೀಗಾಗಿ ಸರ್ಕಾರಗಳು ಏನು ತಪ್ಪು ಹೆಜ್ಜೆ ಇಡ್ತೇವೆ ಅದನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೀವಿ. ಈ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಸಂಪೂರ್ಣ ಬೆಂಬಲ ಕೊಡಬೇಕಂತ ಎಲ್ಲ ಸೊಸೈಟಿಗಳ ಸದಸ್ಯರುಗಳು ಮತ್ತು ರೈತರ ಏನೋ ಒಂದು ಸಹಕಾರ ಸಂಘದಲ್ಲಿ ಸದಸ್ಯರಾಗಿದ್ದಾರೆ, ತಾವೆಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತ ಈ ಮೂಲಕ ಪ್ರಕಟಣೆ ಮಾಡಿ ನಾನು ಹೋರಾಟಕ್ಕೆ ಕರೆಯನ್ನು ಕೊಡ್ತಾ ಇದ್ದೇನೆ. ಎಚ್ ಕೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ.
ಆಡಳಿತ ವರ್ಗಕ್ಕೆ ನಾನು ಒಂದು ಮಾಧ್ಯಮದ ಮುಖಾಂತರ, ಮೀಡಿಯಾ ಮುಖಾಂತರ ಒಂದು ಒತ್ತಾಯವನ್ನು ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಬೇಸಿಗೆ ಬೆಳೆ ಈಗ ಕಬಿನಿ ಕಟ್ಟೆಯಲ್ಲಿ ಎಂಬತ್ತಡಿ ನೀರಿದೆ. ಆದ್ದರಿಂದ ಬೇಸಿಗೆ ಬೆಳೆಗೆ ಕೂಡ ಈ ಬಾರಿ ನೀರು ಕೊಡಬೇಕು. ಕಳೆದ ಬಾರಿ ಬೆಳೆ ಬಂದರೂ ಕೂಡ ರೈತರಿಗೆ ಸರಿಯಾದ ರೀತಿ ವೈಜ್ಞಾನಿಕ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದಾನೆ. ಸರ್ಕಾರ ಮತ್ತು ಜಿಲ್ಲಾಡಳಿತ ಈ ಬಗ್ಗೆ ಕ್ರಮ ಕೈಗೊಂಡು ಹುಲ್ಲಳ್ಳಿ ರಾಂಪುರ ನಾಲೆಗೆ ಮತ್ತು ಕಬಿನಿ ಬಲದಂಡೆ ನಾಲೆಗಳಿಗೆ ಕಬಿನಿ ಬಲದಂಡೆ ನಾಲೆಗಳಿಗೆ ನೀರನ್ನು ಹರಿಸಿ ಬೇಸಿಗೆ ಬೆಳೆ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೂ ನುಗು ನಾಲೆಯಿಂದ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸೋಂಥ ಕೆಲಸವನ್ನು ಮಾಡಬೇಕು ಅಂತ ಸರ್ಕಾರವನ್ನು ಒತ್ತಾಯಪಡಿಸ್ತಾ, ಏನು ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಏನು ಮಾಡಿದೆ, ನಿಜಕ್ಕೂ ಕೂಡ ಅದು ಒಂದು ರೀತಿ ಲೆಕ್ಕ ಹಾಕಿದ್ರೆ ರೈತನಿಗೆ ಹೊಡೆತ. ಯಾಕೆ ಅಂತೇಳಿದರೆ ಸರ್ಕಾರ ಸಬ್ಸಿಡಿ ವಿಚಾರ ಇರ್ಬೋದು, ಎಲ್ಲ ಕಡೆಯಿಂದ ರೈತನಿಗೆ ಹೊಡೆತ ಕೊಟ್ಟು ಆ ಮನೆ ಮಹಿಳೆಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತೀನಿ ಅಂತ ಹೇಳಿದ್ರೆ ಇದು ಅವೈಜ್ಞಾನಿಕ. ನಮ್ಮ ಮನೆಯ ಯಜಮಾನನ ತಗೊಂಡು ಮನೆ ಒಡತಿಗೆ ಕೊಡ್ತಿದ್ದಂಥ ಒಂದು ವ್ಯವಸ್ಥೆ ಸಾಮಾನ್ಯ ಜನಕ್ಕೆ ಇದು ಅರ್ಥ ಆಗಿಲ್ಲ ಇನ್ನೂ. ನಾನು ಹೇಳ್ತೀನಿ, ಈ ಒಂದು ಅವೈಜ್ಞಾನಿಕವಾದಂಥ ಯೋಜನೆಗಳನ್ನು ನಿಲ್ಲಿಸಿ ಸರಿಯಾದ ರೀತಿಯಲ್ಲಿ ಸ ರೈತರಿಗೆ ನೆರವಾಗಬೇಕು. ಈಗ ಮುದ್ರಾಂಕ ಶುಲ್ಕವನ್ನು ಮೂರು ಪಟ್ಟು ಜಾಸ್ತಿ ಮಾಡಿದ್ದಾರೆ ಸರ್ಕಾರದಲ್ಲಿ. ಒಂದು ಎಕರೆ ಜಮೀನನ್ನು ಎರಡು ಲಕ್ಷ ಮೂರು ಲಕ್ಷ ಇದ್ದದ್ದು ಹತ್ತು ಲಕ್ಷ ರೂಪಾಯಿವರೆಗೆ ವ್ಯಾಲ್ಯೂಯೇಷನ್ ಮಾಡಿದ್ದಾರೆ. ಸರ್ಕಾರ ಸಾಲ ಎಷ್ಟು ಕೊಡಬೇಕು? ಕನಿಷ್ಠ ಪಕ್ಷ ಎಪ್ಪತ್ತು ಪರ್ಸೆಂಟ್ ಸಾಲ ಕೊಡಬೇಕು. ಎಲ್ಲಿ ಕೊಡ್ತಾ ಇದೆ ಸರ್ಕಾರ? ಸರಿಯಾದ ರೀತಿ ಸಾಲ ಕೊಟ್ಟರೆ ಖಾಸಗಿ ಫೈನಾನ್ಸ್ಗಳ ಯಾಕೆ ರೈತರು ಮೊರೆ ಹೋಗ್ತಾರೆ, ರೈತ ಮಹಿಳೆಯರು ಯಾಕೆ ಮೊರೆ ಹೋಗ್ತಾರೆ? ಈ ಸರ್ಕಾರದ ಅವೈಜ್ಞಾನಿಕ ನೀತಿಯಿಂದಾಗಿ ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು ಜಾಸ್ತಿ ಆಗಿದೆ. ಈಗ ಈಗಲೂ ಕೂಡ ಸರ್ಕಾರ ಅವ್ರಿಗೆಲ್ಲ ಸರಿಯಾದ ರೀತಿಯಲ್ಲಿ ಮೈಕ್ರೋ ಫೈನಾನ್ಸ್ಗೆ ಕಾನೂನು ಕ್ರಮಗಳು ತರ್ತೀವಿ ಅಂತ ಹೇಳ್ತಾರೆ. ಈಗಲೂ ಕೂಡ ನಿರಂತರವಾಗಿ ದಾಳಿಗಳು ನಡೀತಾ ಇದೆ ಗ್ರಾಮಾಂತರ ಪ್ರದೇಶಗಳಲ್ಲಿ. ಇದಕ್ಕೆ ನಾವು ರೈತ ಸಂಘ ಏನು ಹೇಳಬೇಕು ಅಂತ ಹೇಳಿದ್ರೆ, ಇದಕ್ಕೆ ನೇರವಾಗಿ ಸರ್ಕಾರಗಳು, ನಮ್ಮನ್ನು ಆಳ್ತಕ್ಕಂಥ ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವೆರಡೇ ಕಾರಣ ಅಂತ ಈ ಸಂದರ್ಭದಲ್ಲಿ ನಾನು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ರೈತರು ಇವತ್ತು ಕೂಡ ಹಿಂದೆ ಬೆಳೆ ಕಮ್ಮಿ ಬೆಳೀತಿದ್ರು ಕೂಡ ಯಾರೂ ಆತ್ಮಹತ್ಯೆ ಮಾಡ್ಕೊತಾ ಇರಲಿಲ್ಲ. ಇವತ್ತು ಒಂದು ಎಕರೆಗೆ ನಾವು ಇಪ್ಪತ್ತು ಕ್ವಿಂಟಲ್ ಹಿಂದೆ ದವಸ ಧಾನ್ಯಗಳು ಬೆಳೀತಿದ್ರೆ ಇವತ್ತು ನಲವತ್ತು ತೂಕ ಬ ಭತ್ತ ಬೆಳಿತೀವಿ. ಯಾಕೆ ನಮಗೆ ಸಾಲ? ಯಾವ ನೀತಿಯಿಂದ ನಮಗೆ ಸಾಲ ಬರ್ತಾ ಇದೆ? ಇದಕ್ಕೆ ಯಾರು ಕಾರಣ? ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳ ಬೆಲೆ, ಈ ಕೂ ಯಂತ್ರೋಪಕರಣದ ಬೆಲೆ ಎಲ್ಲವೇ ರೈತನ ಮೇಲೆ ಹೊಡೆತ ಬೀಳ್ತದೆ.
ಯಂತ್ರೋಪಕರಣ
ಎಲ್ಲಿ ರೈತ ಮೇಲೇಳಕ್ಕೆ ಸಾಧ್ಯವಿಲ್ಲ. ಇವತ್ತು ಒಂದು ಗ್ರಾಮ್ ಚಿನ್ನ ಎಂಟು ಸಾವಿರ ರೂಪಾಯಿ ಆಗಿದೆ.
ಎಂಟು ಸಾವಿರದ
ಎಣ್ಣೆ ಚಿನ್ನ ತಿಂತಾರೆ ಜನ. ಅನ್ನ ಇಲ್ಲದೆ ಈ ದೇಶದಲ್ಲಿ ಯಾರೂ ಬದುಕಕ್ಕಾಗಲ್ಲ. ಆದರೂ ಕೂಡ ರೈತನ ಬೆನ್ನೆಲುಬು, ರೈತನ ಬೆನ್ನೆಲುಬು, ರೈತನ ಬೆನ್ನೆಲುಬು ಅಂತ ಹೇಳ್ತಾ ಇದ್ದಾರೆ ಸರ್ಕಾರ. ರೈತನ ಬೆನ್ನೆಲುಬನ್ನು ಮುರಿತಾ ಇದೆ.
ಉರಿತಾ ಇದೆ.
ಆದ್ದರಿಂದ ಇವತ್ತು ಕೂಡ ನಾನು ನಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯ ಪಡ್ತಾ ಇದ್ದೇನೆ ಒತ್ತಾಯ ಪಡ್ತಾ ಇದ್ದೀನಿ ಕಬಿನಿ ಬಲದಂಡೆಗಳ ನಾಲೆಗೆ ಈ ಕೂಡಲೇ ನೀರು ಬಿಡಬೇಕು, ರೈತರಿಗೆ ಬೆಳೆಗಳ ಅವಕಾಶ ಮಾಡಿಕೊಡ್ಬೇಕು, ಈ ಬೆಳೆ ಬೆಳೆಯೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಹುಲ್ಲಳ್ಳಿ, ರಾಂಪುರ, ಕಬಿನಿ ಬಲದಂಡೆ ನಾಲೆ, ನುಗು ಏತನ ನುಗು ಕೆರೆಕಟ್ಟೆಗಳು ತುಂಬಿಸೋಂಥ ಯೋಜನೆಗಳನ್ನ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಪಡ್ತಾ, ಈಗ ಏನು ಇಪ್ಪತ್ತೊಂಬತ್ತನೇ ತಾರೀಕು ನಬಾರ್ಡ್ಗೇನು ನಾವು ಹೋಗಬೇಕು ಅಂತ ಈ ತಾಲೂಕಿನಾದ್ಯಂತ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಹೆಚ್ಚಿಗೆ ಜನ ಬರಬೇಕು ಅಂತ ಹೇಳಿ, ಹಾಂ ಹೆಚ್ಚಿಗೆ ಜನ ಬರಬೇಕು ಅಂತೇಳಿ ನಾವು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತಾ, ಮತ್ತು ಏನು ರೈತ ಬೆಳೆದಂಥ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆಯನ್ನು ಸರ್ಕಾರ ನಿಗದಿ ಮಾಡಬೇಕು.
ತೊಲಕೋಬೇಕು.
ಈಗ ನಾವೇನು ದೆಹಲಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅವರು ಕೂಡ ರೈತರ ಬೆಲೆ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ನೀಡಿ ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಜಾರಿ ಮಾಡಿ ಅಂತ ಒತ್ತಾಯ ಮಾಡ್ತಾ, ಏನು ನಮ್ಮ ಅಲ್ಲಿ ನಲವತ್ತೈದು ದಿನ ಐವತ್ತೈದು ದಿನ ಉಪವಾಸ ಮಾಡಿದರು ದಲೈ ವಾಲಾ ಅವರು, ಅವ್ರನ್ನ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿ ಅವ್ರ ಮಾತುಕತೆ ಕರೆದು ರೈತರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಒತ್ತಾಯ ಮಾಡ್ತಾ ಈ ಸಂದರ್ಭದಲ್ಲಿ ನಾನು ಒಂದು ನಾಲ್ಕು ಮಾತುಗಳನ್ನ ಅವಕಾಶ ಮಾಡಿಕೊಟ್ಟ ನನ್ನ ಸ್ನೇಹಿತರಿಗೆಲ್ಲ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಸಿರಿಮಳ್ಳಿ ಸಿದ್ದಪ್ಪ.
ಸಿರಿಮಳೆ ಸಿದ್ದಪ್ಪ, ತಾಲೂಕು ರೈತ ಸಂಘ.